ಕಲಬುರಗಿಯಲ್ಲಿ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಸುದ್ದಿಗೋಷ್ಠಿಯನ್ನ ನಡೆಸಿ ನಂದೂರು ಗ್ರಾಮದಲ್ಲಿ ದೊರಕಿರ್ತಕ್ಕಂತಹ ಕ್ಷೀರಭಾಗ್ಯದ ಹಾಲಿನ ಪೌಡರ್ ಪುಡಿಯ ಸಾಗಾಟ ಮತ್ತು ಅಕ್ರಮವಾಗಿ ಇಟ್ಟಂತಹ ಕ್ಷೀರಭಾಗ್ಯದ ಹಾಲಿನ ಪುಡಿಯ ಬಗ್ಗೆ ಕಿಡಿಕಾರಿದ್ದು, ಇದರ ಹಿಂದೆ ಯಾರೇ ಇದ್ರೂ ಕೂಡ ಅವರ ವಿರುದ್ಧ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಸಲಹೆಯನ್ನ ನೀಡಿದ್ದಾರೆ. ಕಲಬುರಗಿಯಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸ್ಥಳೀಯ ಪೊಲೀಸರು ಇದಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇದರ ಬಗ್ಗೆ ಸೂಕ್ತವಾದ ತನಿಖೆ ಆಗಬೇಕು ಎಂದು ಮಾಹಿತಿಯನ್ನ ನೀಡಿದ್ದಾರೆ.
बाद में जाना सर
ಈ ಕನ್ನಡ ಒಂದ್ಕೊಂಡೆ.
ಸರ್ ಹೇಳಿ
ಇವತ್ತು ಕಲಬುರಗಿ ನಗರದಲ್ಲಿ ನಿನ್ನೆ ರಾತ್ರಿಯ ಒಂದು ಆರು ಏಳು ಗಂಟೆ ಸಮಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಇನ್ಫಾರ್ಮೇಷನ್ ಬಂದಿದ್ದ ಪ್ರಕಾರ ಅವರು ಡಬಲ್ ಒನ್ ಟೂಗೆ ಕರೆ ಮಾಡಿ ಇಲ್ಲಿಯ ಒಂದು ಅವ್ಯವಹಾರಗಳನ್ನು ವ್ಯಕ್ತಪಡಿಸಿದಾಗ double one two local police ಸ್ಟೇಷನ್ದವ್ರಿಗೆ ಹೇಳಿದ ನಂತರ ಲೋಕಲ್ ಪೊಲೀಸ್ ಸ್ಟೇಷನ್ದವರು ಆ ಕೆಲಸವನ್ನು ಪೂರ್ತಿಯಾಗಿ ಮಾಡಿಲ್ಲ ಅಂತ ಹೇಳಿ ನಾವು ವಿಫಲರಾಗ್ರ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಅವರು ನಿನ್ನೆ ಒಂದು ರಾತ್ರಿಯ ಒಂದು ಸಮಯದಲ್ಲಿ ಆಗಿರುವ ಇನ್ಫಾರ್ಮೇಷನಿಂದ ಈಗ ತನಕೂ ಸಹ ಎಫ್ ಐ ಆರ್ ರಿಜಿಸ್ಟ್ರಿ ಆಗಿಲ್ಲ. ಮತ್ತು ಆಹಾರ ನಾಗ ಆಹಾರ ಇಲಾಖೆ ಮತ್ತು ಪೊಲೀಸ್ ಇಲಾಖೆದವರು ಇವತ್ತು ಏನಪ್ಪ ಅಂತಂದರೆ ಅಕ್ರಮವಾಗಿ ಸಾಗಣೆ ಮಾಡುವ ವ್ಯಾಪಾರಸ್ಥರಿಗೆ ಎಲ್ಲೋ ಪ್ರೋತ್ಸಾಹ ನೀಡೋದು ಅಂತ ಹೇಳಿ ಒಂದು ಅನುಮಾನವನ್ನು ಕಂಡು ಬರುವಂಥದ್ದು. ಮತ್ತು ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಪೊಲೀಸ್ ಇಲಾಖೆಗೆ ಮತ್ತು ಆಹಾರ ಇಲಾಖೆಗೆ ತಾವು ದಯವಿಟ್ಟು ಆದಷ್ಟು ಬೇಗ ಈ ಒಂದು ಹಗರಣದ ಬಗ್ಗೆ ಇದು ಏನು ನಿನ್ನೆ ರಾತ್ರಿ ನಾವು ನಮ್ಮ ಕಾರ್ಯಕರ್ತರು ಇನ್ಫಾರ್ಮೇಷನ್ ಕೊಟ್ಟದ ಮೇಲೂ ಅಲ್ಲಿ ಮಾಲ್ ಯಾವ ಥರ ಖಾಲಿಯಾಗಿದೆ ಅದ್ರ ಬಗ್ಗೆ ಸಂಪೂರ್ಣ ಅಥವಾ ಉತ್ತರ ನೀಡಬೇಕು. ಒಂದು ಉತ್ತರ ನೀಡಲಿದ್ದಲ್ಲಿ ನಾವು ನ್ಯಾಯಾಲಯ ಒಂದು ಮೆಟ್ಲೆಯನ್ನು ಏರಬೇಕಾಗ್ತದೆ ಅಂತ ಹೇಳಿ ತಮಗೆ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಯಾವ ಯಾವ್ದು ಹಗರಣ ಮತ್ತು ಯಾವ ಸ್ಟೇಷನ್?
ಇದು ಯೂನಿವರ್ಸಿಟಿ ಲಿಮಿಟ್ಸಲ್ಲಿ ಬರೋದು, ನಂದೂರು ಇಂಡಸ್ಟ್ರಿಯಲ್ ಏರಿಯಾ.
ಹಗರಣ ಏನಾಗಿದೆ?
ಹಗರಣ ಅಕ್ಕಿ ಸಾಗಣೆ ಮತ್ತು ಹಾಲಿನ ಪೌಡ್ರು, ಕ್ಷೀರಭಾಗ್ಯ ಹಾಲಿನ ಪೌಡ್ರು, ನಂದಿನ ಹಾಲಿನ ಪೌಡ್ರನ್ನು ಪಲ್ಟಿ ಮಾಡಿ ಕಳಿಸುವಂಥದ್ದು ಮಾಡಿದ್ದಾರೆ.
ಎಷ್ಟಿದೆ ಸರ್ ಟೋಟಲ್?
ಟೋಟಲ್ಲು ನನ್ನ ಸುಮಾರು ನಾನು ನೋಡಿದ ಪ್ರಕಾರ ನಲವತ್ತು ಐವತ್ತು ಕ್ವಿಂಟಲ್ಲು ಹಾಲಿನ ಪೌಡ್ರು ಮತ್ತು ಸುಮಾರು ಒಂದು ನೂರು ಕ್ವಿಂಟಲು, ನೂರಾರು ಕ್ವಿಂಟಲು ಅಕ್ಕಿ.
ಏನು
ಸರ್, ಅಧಿಕಾರಿಗಳು ಪರಿಶೀಲನೆ ಮಾಡಿದ್ರಲ್ಲ ನೀನು ಅಲ್ಲಿ ಬಂದಾಗ ಏನು?
ಯಾವುದೇ ಕಾರಣಕ್ಕೆ ಪರಿಶೀಲನೆ ಮಾಡಿಲ್ಲ. ಹೊರಗಡೆ ಖಾಲಿ ಫೋಟೋ ತೆಕ್ಕೊಂಡು ಹೋಗಿದ್ದಾರೆ, ಫೋರ್ಸ್ ಫೋಟೋ ಕೊಟ್ಟಿದ್ದಾರೆ, ಯಾವುದು ಕೆಲಸ ಆಗಿಲ್ಲ, ಯಾವುದು ಎಫ್ I R ಆಗಿಲ್ಲ. ನಾವು ಅದಕ್ಕೆ ಇವತ್ತು ಜಿ ಪಿ ಎಸ್ ಫೋಟೋ ಎಲ್ಲ ಗ್ರೂಪ್ಗಳಲ್ಲಿ ಹಾಕಿದ್ದೀವಿ, ತಮ್ಮ ಮೀಡಿಯಾ ಗ್ರೂಪದಲ್ಲಿ ಹಾಕಿದ್ದೀವಿ. ತಾವು ದಯವಿಟ್ಟು ಹೋಗಿ ಅವ್ರಿಗೆ ಪ್ರಶ್ನೆ ಕೇಳಬೇಕು ಮತ್ತು ನಾವು ಪ್ರಶ್ನೆ ಕೇಳೋರು.
ಸರ್, ಇದ್ರಾಗ ಯಾರು ಶಾಮೀಲ್
ಆಹಾರ ಇಲಾಖೆದವ್ರು ಅವ್ರು ಏನು?
ಆಹಾರ ಇಲಾಖೆಯದು ಕೈವಾಡ ಇದೆ ಮತ್ತು ಪೊಲೀಸ್ ಇಲಾಖೆದು ಕೈವಾಡ ಇದೆ.
ಸರ್, ಯಾರು ಶಾಮೀಲ್ ಇದ್ದಾರೆ ಇದ್ರಾಗ?
ಇದರಲ್ಲಿ ಶಾಮೀಲಿರೋರು ಬಸವರಾಜ್ ಗೌಡ ಅಂತ ಹೇಳಿ ಕೇಳಿ ಬಂದಿದೆ ಮತ್ತು ಯಾರ್ಯಾರು ಶಾಮೀಲಿದೆ ಪೊಲೀಸರು ತನಿಖೆ ಮಾಡಬೇಕು.
ಯಾವ್ದಾದ್ರು ಪಕ್ಷ?
Bureau report, R J thirty two Kannada news, Kalaburagi.